ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಎರಡು ಜಿಲ್ಲೆಗಳಲ್ಲಿ ಮೊಟ್ಟಮೊದಲ ಬಾರಿಗೆ ಇಪ್ಪತ್ತಾರು ಎಕರೆ ಹತ್ತು ಕುಂಟೆಯಲ್ಲಿ ಅದ್ಭುತವಾಗಿ ನಿರ್ಮಾಣವಾಗುತ್ತಿರುವ ಬಡಾವಣೆ. ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಮೂನ್ ಸ್ಟಾರ್ ಬಿಲ್ಡರ್ಸ್ ರವರು ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದ್ದು, ಜಿಲ್ಲಾಧಿಕಾರಿಗಳಿಂದ ಭೂಪರಿವರ್ತನೆ, town and country plan approval, panchayat E ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆ, ಮೂವತ್ತು, ನಲವತ್ತು, ಅರವತ್ತು ಅಡಿ ರಸ್ತೆಯ ವ್ಯವಸ್ಥೆ, ಕ್ಲಬ್ ಹೌಸ್, ಒಂದು ಲಕ್ಷ ಲೀಟರ್ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲಾ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದ್ದು, ನಮ್ಮ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ ಹತ್ತು ಜನರಿಗೆ ಮೊದಲ ಆದ್ಯತೆಯಾಗಿ ನಾನೂರು ಮೂಟೆ ಸಿಮೆಂಟ್ ಉಚಿತವಾಗಿ ನೀಡಲಾಗುವುದು. Head office, Moon Star Land Developers and Builders, K R ಬಡಾವಣೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಒಂದು ಆರು ಎಂಟು ಐದು ಎರಡು ಎರಡು ಆರು ಸೊನ್ನೆ. ಕಾಲುದಾರಿ ಬಿಡಿಸುವ ವಿಚಾರಕ್ಕೆ ಜಟಾಪಟಿ, ಪೊಲೀಸ್ ಸೂಕ್ತ ಬಂದೋಬಸ್ತ್ನಲ್ಲಿ ಒತ್ತುವರಿ ತೆರವು ಕಾರ್ಯಾಚರಣೆ. ಚಿಂತಾಮಣಿ ಕಾಲುದಾರಿ ಸರ್ವೆ ನಡೆಸಿ ಬಿಡಿಸುವ ಹಾಗೂ ಒತ್ತುವರಿ ತೆರವು ಮಾಡುವ ವಿಚಾರಕ್ಕೆ ರೈತರ ಮಧ್ಯೆ ಜಟಾಪಟಿ ನಡೆದು ಕೊನೆಗೆ ಪೊಲೀಸ್ ಸೂಕ್ತ ಬಂದೋಬಸ್ತ್ನಲ್ಲಿ ಕಾಲುದಾರಿ ಬಿಡಿಸಿ ಒತ್ತುವರಿಯಾಗಿದ್ದನ್ನು ತೆರವುಗೊಳಿಸಿದ ಘಟನೆ ತಾಲ್ಲೂಕಿನ ಕೈವಾರ ಹೋಬಳಿಯ ಗುಟ್ಟಹಳ್ಳಿ ಗ್ರಾಮದಲ್ಲಿ ಇಂದು ನಡೆದಿದೆ. ಚಿಂತಾಮಣಿ ತಾಲ್ಲೂಕಿನ ಕೈವಾರ ಹೋಬಳಿ ಮಸ್ತೇನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಗುಟ್ಟಹಳ್ಳಿ ಗ್ರಾಮದ ಸರ್ವೆ ನಂಬರ್ ಹದಿನೆಂಟು ರಲ್ಲಿ ಕಾಲುದಾರಿ ರಸ್ತೆ ಇದ್ದು, ಗುಟ್ಟಹಳ್ಳಿ ಗ್ರಾಮದ ಸರ್ವೆ ನಂಬರ್ ಹದಿನೇಳು ಭಾಗಿಸು ಮೂರು, ಬೊಮ್ಮೆಕಲ್ ಗ್ರಾಮದ ಸರ್ವೆ ನಂಬರ್ ನೂರ ಮೂವತ್ಮೂರು ಭಾಗಿಸು ಎರಡು ಮತ್ತು ನೂರ ಮೂವತ್ಮೂರು ಭಾಗಿಸು ಮೂರನೇ ಸೇರಿದಂತೆ ಇನ್ನೂ ಹಲವು ಜಮೀನುಗಳಿಗೆ ರೈತರು ಹೋಗಲು ನಕಾಶೆ ಪ್ರಕಾರ ದಾರಿಯಿದ್ದು, ಇದನ್ನು ಸರ್ವೆ ಮಾಡಿ ಕಾಲುದಾರಿ ಬಿಡಿಸಿ ಕೊಡುವಂತೆ ಭೂಮಾಪನ ಇಲಾಖೆಗೆ ಸದರಿ ಗ್ರಾಮದ ರೈತ ನಾರಾಯಣಸ್ವಾಮಿ ಎಂಬುವರು ಅರ್ಜಿ ಸಲ್ಲಿಸಿದ್ದು, ಭೂಮಾಪನ ಇಲಾಖೆ ಅಧಿಕಾರಿಗಳು ಸರ್ವೆ ಮಾಡಲು ವಿಳಂಬ ಮಾಡಿದ ಕಾರಣ ಚಿಕ್ಕಬಳ್ಳಾಪುರ ಲೋಕಾಯುಕ್ತ ಅಧಿಕಾರಿಗಳಿಗೆ ರೈತ ನಾರಾಯಣಸ್ವಾಮಿ ದೂರನ್ನು ನೀಡಿದ್ದರು. ಚಿಕ್ಕಬಳ್ಳಾಪುರ ಲೋಕಾಯುಕ್ತ ಅಧಿಕಾರಿಗಳು ಸದರಿ ಗ್ರಾಮದ ರೈತರ ಜಮೀನುಗಳು ಸರ್ವೆ ನಡೆಸಿ ಕಾಲುದಾರಿ ಬಿಡಿಸಿ ಕೊಡುವಂತೆ ತಾಲ್ಲೂಕು ದಂಡಾಧಿಕಾರಿಗಳಿಗೆ ಆದೇಶಿಸಿದ ಕಾರಣ ಇಂದು ಭೂಮಾಪನ ಇಲಾಖೆ ಅಧಿಕಾರಿ ಖಾದರ್ ಸಾಬ್ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳು ಸರ್ವೆ ಕಾರ್ಯ ಮಾಡಲು ಮುಂದಾದರು. ಆದರೆ ಅಲ್ಲಿನ ಕೆಲ ರೈತರು ಸರ್ವೆ ಕಾರ್ಯ ಮಾಡಲು ನಾವು ಬಿಡುವುದಿಲ್ಲ, ಸರ್ವೆ ಮಾಡಬೇಕಾದರೆ ಎಲ್ಲಾ ರೈತರ ಜಮೀನುಗಳನ್ನು ಸರ್ವೆ ಮಾಡಿ ಎಂದು ಅಧಿಕಾರಿಗಳ ಮೇಲೆ ಗರಂ ಆದರು. ಹಾಗೂ ಇದೇ ವೇಳೆ ಅರ್ಜಿದಾರರಾದ ನಾರಾಯಣಸ್ವಾಮಿ ಹಾಗೂ ಸ್ಥಳೀಯ ರೈತರ ನಡುವೆ ಕಾಲುದಾರಿ ಸರ್ವೆ ಮಾಡಿಸುವ ವಿಚಾರಕ್ಕೆ ಮಾತಿನ ಚಕಮಕಿ ನಡೆದು ಪೊಲೀಸರ ಸೂಕ್ತ ಬಂದೋಬಸ್ತ್ನಲ್ಲಿ ಅಧಿಕಾರಿಗಳು ಸರ್ವೆ ಕಾರ್ಯ ನಡೆಸಿ ಸ್ಥಳದಲ್ಲೇ ಜೆಸಿಬಿ ತರಿಸಿ ಒತ್ತುವರಿಯಾಗಿದ್ದ ಕಾಲುದಾರಿಯನ್ನು ತೆರವು ಮಾಡಿ ರೈತರಿಗೆ ಜಮೀನುಗಳಿಗೆ ಹೋಗಿ ಬರಲು ಕಾಲುದಾರಿ ಬಿಡಿಸಿಕೊಟ್ಟರು.
ನಾನು ನೂರು ವರ್ಷ ಓಡಾಡಿದ್ದಾದ್ಮೇಲೆ ನೀವು ಡಾಕ್ಯುಮೆಂಟ್ ತಂದ್ಕೊಡು, ಅರ್ಜಿ.
ರೋಡೇ ಇಲ್ಲ ನಮ್ಮೂರ್ಕ. ನೂರು ವರ್ಷ ಕೋರ್ಟಲ್ಲಿ ಗೆದ್ದಿರೋದು ಯಾರು ಬಂದಿದ್ದೀನಿ ಇಲ್ಲಿ? ತಗೊಳ್ಳಿ. ಆ ಕಡೆಯಿಂದ ಮಾಡ್ಕೊ ಬರ್ರಿ.
ಇಲ್ಲ, ಆ ಥರ ಮಾಡಲ್ಲ, ಈ ಥರ
ಸ್ವಾಮಿ, ಆ ಕಡೆಯಿಂದ ಮಾಡಿದ್ರೆ ಬಿಡ್ತೀರ.
ಕೇಳು, ಕರೆಕ್ಟ್ ಆಗಿ ಹೇಳು, ಯಾಕೆ ಸುಮ್ಮನೆ?
ಏ, ಈ ಕಡೆಯಿಂದ ಮಾಡಕ್ ಬಿಡಲ್ಲ, ಆ ಕಡೆಯಿಂದ ಮಾಡ್ಕೊಂಡ್
ಮಾಡ್ಸ ನೀನು ಹೋಗ್ಲಿ.
ಬರ್ಲಿ ಬಿಡಿ, ಬಂದ್ರಾರು ಬಂದ್ರಾರು ಬರ್ಲಿ ಬಿಡ.
ಅರ್ಜಿ ಹಾಕೋದು ಮಾಡ್ತಾರಾ? ಅರ್ಜಿ ಹಾಕ್ತಾರೆ.
ಒಂದ್ಸಲ ಬಿಟ್ಕೊಂಡು ಹೋಗಕ್ಕಾಗಲ್ಲ ನನ್ ಮಕ್ಕಳ್ಕ. ನನ್ ಬಸ್ಗಳಾಕ್ ನೀನು. ನಾನ್ ಮಾಡಿರೋದು.
ಅರ್ಜಿ ಹಾಕಿ.
साहब बोलो करदालन बोलो कांके
ತಕರಾರು ನೀನ್ ಯಾರು ಹೇಳಕ್ಕೆ ಮಾಡ್ಕೊಡ್ದಂತ
ಎಸ್ ಬಿಡಿ ಸರ್ ಅದೇ.
ನಾವು ತತ್ತೀರಿ ಅದಕ್ಕೆ ಹೇಳ್ತಾರಲ್ಲ, ಹದಿನೈದು ದಿನ ಟೈಮ್ ಬೇಕು ಸರ್ ನಮ್ಕ. ಹದಿನೈದು ದಿನ ಆದ್ಮೇಲೆ ನಾವು ತತ್ತೀರಿ.
ಆದ್ರೆ
ಮನೆಗೆ ಹೋಗ್ಬಿಡ್ತಾರೆ ಅವರು.
ಏ ಇದೇನ್ ತೆಗಿಯಪ್ಪ ಇದು?
ಹೋಟೆಲ್ ಕೇಳ್ರಪ್ಪ.
ಸರ್ ಆಯ್ತು ಸರ್,
ತೆಗೀರಿ ತೆಗೀರಿ.
ತೆಗಿತೀನಿ, ಇನ್ನೇನಿಲ್ಲ, ಪೈಪ್ ಕೈದು ಹಾಕ್ಬೇಕಷ್ಟೇ. ಆಯ್ತು ತೆಗಿತೀನಿ. ಬಟ್ ಆದ್ರೆ ನೋಟಿಸ್
जा
ಹೋಗ್ಬೇಕು ನೀವು ಅದ್ರ ನಾವು ಬಿಡಲ್ಲ ನಿಮ್ಮನ್ನ.
ತೆಗ್ಸ್ಬಿಟ್ಟು ಹೋಗೋದಿರಣ, ಅವ್ರು ಅದನ್ನ ಹೇಳ್ತಾರೆ, ತೆಗ್ಸ್ಬಿಟ್ಟು ಹೋಗೋದಿರಣ.
ತೆಗ್ಸಾಗಂತ ನಾವು ಬಿಡಲ್ಲ ಇವಾಗ.
ಅವ್ರ ಕಾಂಪೌಂಡ್ ತೆಗಿಲ್ಲ ಅಂದ್ರೆ ನೀವು ಕಂಪ್ಲೇಂಟ್ ಮಾಡ್ರಿ, ಇದನ್ನ ನಮ್ಮ ಜಮೀನಲ್ಲಿ ತೆಗ್ದವ್ರ ಅಂತ. ಅವ್ರ ಕಾಂಪೌಂಡ್
ಹದಿನೆಂಟಾ
ಓ ನಿನ್ಗೆ ಎಲ್ಲಿಂದ ಅಣ್ಣ ರೋಡ್ ಬೇಕಾಗಿರೋದ? ನೀನ್ ಎಲ್ಲಿಂದ ಅಣ್ಣ ಹಾಕೊಂಡಿರೋದ? ಸೆಂಟ್ರಾಗಿಂದ ಹಾಕೊಂಡೆ ಅಣ್ಣ. ಅವ್ರ ಕಾಂಪೌಂಡ್ ತಗ್ಸಕ್ ನಿಂಗೆ ಇದಿಲ್ಲ ಅಣ್ಣ. ಆ ಕಾಂಪೌಂಡ್ ನಕಾಸಲ್ಲಿ ಓಡಾಡ್ತೀನಿ ಅಂತ ಹೇಳಿದ್ರೆ ನಕಾಸಲ್ಲೇ
ನಡಿಯ
ನಡಿ ಫಸ್ಟ್.
ಅವ್ರ ಕಾಂಪೌಂಡ್ ಅಲ್ಲಿ ಇರೋದು. ಅವ್ರು ನೀನ್ ಅರ್ಜಿ ಎಲ್ಲಿ ಕೊಟ್ಟೆ? ಇವ್ರ ಮೇಲೆ ಕಂಪ್ಲೇಂಟ್ ಹಾಕೋಣ, ಇವ್ರ ಮೇಲೆ ಕಂಪ್ಲೇಂಟ್ ಹಾಕ. ಅಲ್ಲಿ ಕಾಂಪೌಂಡ್ ತೆಗಿತಾ ಇಲ್ಲ, ನಕಾಸಲ್ಲಿ ಅದೇ ಇರೋದು ಅಂತ ಕಂಪ್ಲೇಂಟ್ ಹಾಕು.
ಸರ್ವೆ ಅವ್ರ ಹೆಸರೇನು?
ಹಾ ಹಾ ಬರೀ ಹಾಕು.
ವಿಡಿಯೋ ಮಾಡ.
ಇದ್ರಲ್ಲಿ ಮಾತ್ರ ನಕಾಸಲ್ಲಿ ತೆಗಿಬೋದು, ಅಲ್ಲಿ ಮಾತ್ರ ನಕಾಸಲ್ಲಿ ತೆಗಿಕೊಡ್ದು.
ಸರ್ ಅವರು ಅದ್ರಲ್ಲಿ ಸರ್ಕೊಂಡು ಬಿಟ್ಟಿದ್ದಾರೆ ಸರ್ ನಮ್ಗೆ.
ಹಾ ನೀವು ಸರ್ ಸರ್ಕೊಂಡು
ಸರ್ಕಾರ ಸೈಡ ಬಿಡ್ತೀನಿ ಅಂತ ಹೇಳಿದ್ರಲ್ಲ,
ಬಿಡ ಸರ್ಕೊಂಡು
ಹಾ ಬಿಡಕ್ ನೀನು ಒಪ್ಪಿನಲ್ಲ.
ಅಲ್ಲಿ ಬಿಡೋದು ಇಲ್ಲೆಲ್ಲ ಪುಸ್ತಕ ಅಲ್ಲಿ ಬಿಡೋದು
ಬಿಡ, ನೀನ್ ಹೇಳಿದ್ದಾಗಲ್ಲ ಇಲ್ಲಿ ಬಿಡ್ತೀನಿ ಅಂತ ಹೇಳಿದ್ದು.
ಹಾ
ಬಿಡಿಸ್ತೀನಿರ.
ಏ ಏನ್ಕಿಂತ
ಅಣ್ಣ, ಊರ ಊರು
ಸರ್ವೆ ಎಲ್ಲಿ ಬಂದ್ರೆ ಅಲ್ಲಿ ಯೋಗ
ಗೊತ್ತಿವಾಗಲೇ ಏನೋ ಒಳ್ಳೆ ಕೆಲಸ ಮಾಡ.
ಅಲ್ಲ ಅಣ್ಣ, ಒಪ್ಪಿಲ್ಲ ಅಣ್ಣ. ನೀನು
ಅಣ್ಣ ಅಣ್ಣ
ಏನು ನೀನು ಒಳ್ಳೆ ಕೆಲಸ
ಒಳ್ಳೆ ಕೆಲಸ ಮಾಡ್ತೀನಿ.
ತಮ್ಮನಾಗಿಂತ ಬಂದಿದ್ದಲ್ಲ ನೀನು, ಅಣ್ಣ ತಮ್ಮನ ನೀನು, ನೀನು ಅಣ್ಣ ತಮ್ಮನ ನೀನು,
ಇದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀನ.
ಹಾ ಇದ ಒಳ್ಳೆ ಕೆಲಸ ಮಾಡೋದು.
ಅಣ್ಣ ತಮ್ಮನಾಗ ಇಂಥ ಕೆಲಸಕ್ಕೆ ಬಂದಿದ್ದಲ್ಲ ನೀನು. ಏ ಒಳ್ಳೆ ಕೆಲಸ ಮಾಡು. ನೀನು ನೀನು ಉಳಿಸಿದ್ರ ಏ ಹೋಗಲೇ, ನೀನು ಉಳಿಸಿ ಮೆಮೊರಿ ಮಾಡಿದ್ರಕ್ಕೆ ಅಡ್ಡ ಬಂದಿದ್ದೀವತ್ತ.
ನೀನ್ ಒಳ್ಳೆ ಕೆಲಸ ಮಾಡು. ಅಲ್ಲಿ ಯಾಕೆ ಕಾಣಿಸುತ್ತಲ್ಲ ಕಾಂಪೌಂಡ್?
ಅಲ್ಲ ಮೆಮೊರಿ ಮಾಡಿದ್ರೆ ಅಡ್ಡ ಬಂದಿ ಗೊತ್ತಾ?
ಕಾಂಪೌಂಡ್
ನಿಮ್ಮನ್ನ ಮಾತಾಡ್ಸಿದ್ದೀನ, ನಿಮ್ಮನ್ನ ಮಾತಾಡ್ಸಿದ್ ನಾನು? ಯಾರೋ ಮಾತಿಗೆ ಕೇಳಿ ನೀವು ಬಂದಿರೋದು. ನೋಡ ಮನೆಗಳ ನೀನು, ಅಲ್ಲ ನೋಡ ಮನೆಗಳ.
ಈಗ ನಾನು ಮಾತಾಡೋಣ ಕಲ್ತಿದ್ರೆ
ಎರಡು ಮೂರು ಸಾರಿ ಸರ್ ಕೇಸ್ಗಳ ಗಲಾಟೆ.
ಚಿಂತಾಮಣಿ ತಾಲೂಕು ಕೈವಾರ ಹೋಬಳಿ ಗುಟ್ಟಳ್ಳಿ ಸರ್ವೆ ನಂಬರ್ ನೂರ ಹದಿನೆಂಟರಲ್ಲಿ ಲೋಕಾಯುಕ್ತರ ಆದೇಶದಂದು ಲೋಕಾಯುಕ್ತರ ಒಂದು ಅರ್ಜಿಯನ್ನು ಕೊಟ್ಟಿದ್ದರು. ಈ ಯಾರೋ ರೈತರನ್ನು ನಾರಾಯಣ ಸ್ವಾಮಿ ಅವರು ಅವ್ರದ್ದು ತಾಲೂಕು ಆಫೀಸ್ ಕೊಟ್ಟಾಗ ತಾಲೂಕು ಮಾನ್ಯ ತಹಸೀಲ್ದಾರರ ಆದೇಶದಂತೆ ನಾವು ಇವತ್ತು ಗ್ರಾಮಕ್ಕೆ ಬಂದು ಈ ನಕಾಶೆಯಂತೆ ಜಮೀನು ಏನೋ ದಾರಿಯನ್ನು ಕಾಲುದಾರಿಯನ್ನು ಗುರುತಿಸಿ ಈ ಕಾಲುದಾರಿಯನ್ನು ಈಗ ಮಾನ್ಯ ತಹಸೀಲ್ದಾರರ ಆದೇಶದಂತೆ ತೆರವು ಮಾಡಿ ಇವತ್ತು ಡೇಟ್ ಕೊಟ್ಟಿದ್ದರು. ಇದರಂತೆ ನಾವೆಲ್ಲ ಬಾವಿದಾರರಿಗೆ ಹಾಗೂ ಬೇರೆ ಸರ್ವೆ ನಂಬರ್ಗಳೆಲ್ಲ ನಾವು ನೋಟಿಸನ್ನು ಜಾರಿ ಮಾಡಿ ಈ ದಿನಕ್ಕೆ ಸರ್ವೆ ಸರ್ವೆ ಒತ್ತುವರಿ ತೆರಗಿಸ್ತದೆ ಅಂತ ನೋಟಿಸನ್ನು ಕೊಟ್ಟಿದ್ವು. ಇದರಂತೆ ನಾವು ಇವತ್ತು ಬೆಳಗ್ಗೆ ಬಂದು ಸರ್ವೆಯನ್ನು ಆರಂಭಿಸಿದಾಗ ಪ- ಪಕ್ಕ ಜಮೀನುಗಳ ನಮ್ಮ ಮೇಲೆ ಗಲಾಟೆ ಬಂತು. ಈ ಗಲಾಟೆ ಗಲಾಟೆ ಮಾಡಿದಾಗ ನಾವು ಮಾನ್ಯ ಆರಕ್ಷಕ ಠಾಣೆ ಪೊಲೀಸರವರಿಗೆ ಒಂದು ನಾವು ಇದು ಮಾಡಿದಾಗ, ಏನು ಕಾಲ ಕರೆ ಮಾಡಿದಾಗ ಅವರು ಈ ಸ್ಥಳಕ್ಕೆ ಬಂದು ನಮಗೆ ಸರ್ವೆ ಮಾಡಿ ಹಾಗೂ ಒತ್ತುವರಿ ತೆರವುಗೊಳಿಸೋಕ್ಕೆ ಆ, ಸಹಾಯ ಮಾಡಿದ್ರು. ಈ ಸಹಾಯ ಮಾಡಿದ್ದಕ್ಕಾಗಿ ನಾವು ಪೊಲೀಸ್ ಇಲಾಖೆಗೆ ನಾವು ಚಿರಋಣಿ ಆಗಿರ್ತೇವೆ ಆ, ಅಷ್ಟೇ.
ನನ್ನ ಹೆಸರು ಎಂ ನಾರಾಯಣ ಸ್ವಾಮಿ. ನಾ ನನ್ನ ಜಮೀನು ಬಂದು ನನ್ನ ನೂರ ಮೂವತ್ತ್ಮೂರು ಸರ್ವೆ ನಂಬರು, ನೂರ ಮೂವತ್ತ್ಮೂರು ಸಬ್ ಮೂರು. ಆದರೂ ಗುಟ್ಟಹಳ್ಳಿ ನನ್ನ ಗ್ರಾಮ. ಅದರಲ್ಲಿ ಹೋಗಿ ವ್ಯವಸಾಯ ಮಾಡೋದಕ್ಕೆ ಅನಾನುಕೂಲ ಇದ್ದಿದ್ದರಿಂದ ನಾನು ಸರ್ವೆ ಆಫೀಸ್ಗೆ ಅರ್ಜಿ ಹಾಕಿದೆ. ಅವರು ಎರಡು ವರ್ಷದಿಂದ ನೆಗ್ಲೆಕ್ಟ್ ಮಾಡಿದ್ದರಿಂದ ಲೋಕಾಯುಕ್ತಕ್ಕೆ ಹೋಗಿ ದೂರು ಕೊಟ್ಟು ಅಲ್ಲಿಂದ ನಾನು ತಗೊಂಬಂದು ಇವ ಇವತ್ತು ನಾನು ದಾರಿ ಮಾಡೋದಕ್ಕೆ, ನಾನು ವ್ಯವಸಾಯಕ್ಕೆ ನಾನು ದಾರಿಯನ್ನು ಮಾಡಿಸಿದ್ದೀನಿ. ಹದಿನೆಂಟು ಸಬ್ ಒಂದು, ಹದಿನೆಂಟು ಸಬ್ ಎರಡು ಈ ನಂಬರ್ಗಳಲ್ಲಿ ನನಗೆ ತೆರ ತೆರವುಗೊಳಿಸಿದ್ದಾರೆ.
ಅಣ್ಣ, ಎಷ್ಟು?
ಎಂಟೂವರೆ ಅಡಿ ದಾರಿ.